ಆಡು ಮುಟ್ಟದ ಸೊಪ್ಪಿಲ್ಲ, ಇವರು ಪ್ರವೇಶಿಸದ ಕ್ಷೇತ್ರವೇ ಇಲ್ಲ. ಹಾಗಂತ ಬಹಳ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಇವರು ಯಾರು ಅಂತ ಬಹಳಷ್ಟು ಕುತೂಹಲ ನಿಮಗೂ ಇರ್ಬೋದು. ಅವರೇ ನಮ್ಮ ಕಡಲ ತೀರದ ಭಾರ್ಗವ ಶಿವರಾಮ ಕಾರಂತರು. ಹೌದು, ಶಿವರಾಮ ಕಾರಂತರ ಜ್ಞಾನವೇ ಬೆಳಕು ಅನ್ನುವಂತಹ ಒಂದು ಕಾನ್ಸೆಪ್ಟ್ ಆಧಾರದಲ್ಲಿ ಅವರು ಯಾವ ಮನೆಯಲ್ಲಿ ವಾಸಿಸ್ತಾ ಇದ್ರು, ಪುತ್ತೂರಿನ ಈ ಸ್ಥಳ ಬಹಳಷ್ಟು ಜನಕ್ಕೆ ಪರಿಚಿತವಾಗಿರುವಂಥದ್ದು. ಯಾಕಂದರೆ ಯಾವುದೇ ಬರಹಗಾರರಿರ್ಬೋದು ಅಥವಾ ಕವಿಗಳಿರ್ಬೋದು, ಇಂತಹ ಸ್ಥಳಕ್ಕೆ ಭೇಟಿ ನೀಡೋದನ್ನು ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಅಂತಹ ಒಂದು ಸ್ಥಳಕ್ಕೆ ನಾವು ಇವತ್ತು ಹೋಗ್ತಾ ಇದ್ದೇವೆ. ನಾನು ನಿಮಗೆ ಅವರ ಮನೆಯನ್ನು ತೋರಿಸ್ತಾ ಇದ್ದೀನಿ, ಬನ್ನಿ. ಈ ಬಾಲವನದ ಪೂರ್ತಿ ಜಮೀನನ್ನು ಸರ್ಕಾರವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವ್ಯಾಪ್ತಿಯಲ್ಲಿ ಸಂರಕ್ಷಿಸ್ತಾ ಇರುವಂಥದ್ದು ಮನಸ್ಸಿಗೆ ಒಂಥರ ಖುಷಿ ಕೊಡುತ್ತೆ. ಈ ಬಾಲವನದಲ್ಲಿ ಏನೇನಿದೆ ಅಂತ ನೋಡ್ತಾ ಹೋದಾಗ ಇಲ್ಲಿ ಶಿವರಾಮ್ ಕಾರಂತರ ಮನೆ, ಅವರ ಮುದ್ರಣಾಲಯ, ಇನ್ನು ನಾಟ್ಯಾಲಯ, ರಂಗಮಂದಿರ, ವಾಚನಾಲಯಗಳನ್ನು ನಾವು ನೋಡಬಹುದು. ಸದಾ ಪರಿಸರದ ಮಧ್ಯೆಯೇ ಇರ್ತಾ ಇದ್ದಂತಹ ಶಿವರಾಮ್ ಕಾರಂತರ ಈ ಮನೆಯೊಳಗೆ ಅಥವಾ ಈ ಮನೆಯ ಆವರಣದೊಳಗೆ ಹೋಗುವಾಗ ಈ ನಮ್ಮ ಚೋಮನ ದುಡಿಯ ಚೋಮ ಹುಟ್ಟಿದ್ದು ಇಲ್ಲೇ ಅಂತ ಹೇಳುವಾಗ ಬಹಳ ರೋಮಾಂಚನವಾಗುತ್ತೆ. ಚೋಮನ ದುಡಿಯನ್ನು ಯಾರೆಲ್ಲ ಓದಿರ್ತೀರಾ ಅವರಿಗೆ ಚೋಮನ ನೆನಪು ಮರುಕಳಿಸೋದಂತೂ ಸತ್ಯ. ಉಡುಪಿ ಜಿಲ್ಲೆಯ ಕೋಟದಲ್ಲಿ ಜನಿಸಿದಂತಹ ಶಿವರಾಮ ಕಾರಂತರು, ಕಡಲ ತೀರದ ಭಾರ್ಗವ ಶಿವರಾಮ ಕಾರಂತರು ಜನಿಸಿದ್ದು ಕೋಟದಲ್ಲಿ ಆದರೂ ತಮ್ಮ ಇಳಿ ವಯಸ್ಸಿನ ಜೀವನವನ್ನು ನಡೆಸಿರುವಂಥದ್ದು ಈ ಒಂದು ಮನೆಯಲ್ಲಿ. ಆ ಮನೆಯ ಒಳಗೆ ನಾವು ಹೋಗುವ, ಹೇಗಿದೆ ಒಳಗೆ, ಒಳಗಿನ ಆವರಣ ಹೇಗಿದೆ, ಅವರು ಓದ್ತಾ ಇದ್ದ ಕೊಠಡಿ ಹೇಗಿದೆ, ಅಥವಾ ಅವರ ಮನೆಯ ಒಳಗಿನ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಅವರ ಮನೆಯ ಹಾಲ್. ಅವರ ಸ್ಮರಣಾರ್ಥ ಅಂಚೆ ಇಲಾಖೆ ಅಕ್ಟೋಬರ್ 10, 2023ರಲ್ಲಿ ಬಿಡುಗಡೆಗೊಳಿಸಿರುವಂತಹ ವಿಶೇಷವಾದ ಅಂಚೆ ಚೀಟಿಯನ್ನು ನೀವು ಗಮನಿಸಬಹುದು. ಅದಲ್ಲದೆ ಕಾರಂತರ ಮನೆಯ ಊಟದ ಕೋಣೆ ಇದು. ಒಂದು ಬದಿಯಲ್ಲಿ ಊಟದ ಕೋಣೆಯನ್ನು ಅವರು ಬಳಸ್ತಾ ಇದ್ರು ಮನೆಯ, ನೋಡ್ಬೋದು. ಇನ್ನು ಮುಂದೆ ಅವರ ಅಡುಗೆ ಕೋಣೆಯನ್ನು ನೀವು ನೋಡ್ಬೋದು. ಹಳೆಯ ಕಾಲದ ಪರಿಕರಗಳನ್ನು ಏನನ್ನು ಯೂಸ್ ಮಾಡ್ತಾ ಇದ್ರು ಅನ್ನೋದನ್ನು ನೀವು ಇಲ್ಲಿ ನೋಡ್ಬೋದು. ಪ್ರಾಚೀನ ಕಾಲದ ಅಡುಗೆ ಮಾಡುವಂತಹ ಪರಿಕರಗಳನ್ನ ನೀವು ಇಲ್ಲಿ ನೋಡ್ಬೋದು.
ಇನ್ನು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಮೂಕಜ್ಜಿಯ ಕನಸುಗಳು ಈ ಬರಹ ದಾರಿಯುದ್ದಕ್ಕೂ ನಮ್ಮನ್ನು ಕಾಡ್ತಾನೆ ಇರುತ್ತೆ. ಕಡಲ ತೀರದ ಭಾರ್ಗವ ಶಿವರಾಮ ಕಾರಂತರು ಅವರ ಕೋಣೆ, ಅವರು ಬಳಸ್ತಿದ್ದಂತಹ ಅಲ್ಮೇರ ಆಗಿರ್ಬೋದು ಅಥವಾ ಮಂಚ ಆಗಿರ್ಬೋದು, ಅವುಗಳನ್ನ ನೀವು ನೋಡ್ಬೋದು. ಈ ಕೊಠಡಿಯನ್ನು ಕಾರಂತರು ಅವರ ದೇವರ ಕೋಣೆಯನ್ನಾಗಿ ಬಳಸ್ತಾ ಇದ್ರು. ಇವರ ಪುಸ್ತಕಗಳನ್ನ ಓದಿದವರಿಗೆ ಅದರ ಅರಿವು ಉಂಟಾಗುತ್ತೆ. ಯಾಕಂದರೆ ಮೂಕಜ್ಜಿಯ ಕನಸುಗಳು ಅಂತಹ ಒಂದು ಕಥಾವಸ್ತುವನ್ನು ಹೊಂದಿರುವಂತಹ ಒಂದು ಪುಸ್ತಕ. ಹಾಗಾಗಿ ಆ ಪುಸ್ತಕಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ಕೂಡ ಕೊಡಲಾಗಿದೆ. ಕಾರಂತರು ಅಧ್ಯಯನ ಮಾಡಲಿಕ್ಕೆ ಅಂತ ಬಳಸ್ತಾ ಇದ್ದಂತಹ ಕೊಠಡಿ ಇದು. ನಡೆದಾಡುವ ವಿಶ್ವಕೋಶ ಅಂತಲೇ ಖ್ಯಾತಿ ಪಡೆದಿದ್ದ ಶಿವರಾಮ್ ಕಾರಂತರು ಹೆಚ್ಚು ಕಮ್ಮಿ 45ಕ್ಕೂ ಹೆಚ್ಚು ಕಾದಂಬರಿಗಳನ್ನ ಬರೆದಿದ್ದಾರೆ. ಈಗ ಪ್ರವಾಸಿಗರಿಗೆ ನೋಡಲಿಕ್ಕೆ ಅಂತ ಖಾಲಿಯಾಗಿ ಬಿಟ್ಟಿದೆ. ಇದರೊಳಗಡೆ ಏನೂ ಇಲ್ಲ, ಪೂರ್ತಿ ಖಾಲಿಯಾಗಿದೆ. ಬರೋ ಪ್ರವಾಸಿಗರು ಖಾಲಿ ಕೋಣೆಯನ್ನು ನೋಡಬೇಕಷ್ಟೇ. ಖಾಲಿ ಕೋಣೆ ಆದರೂ ಕೂಡ ಇಲ್ಲಿ ಕಾರಂತರ ನೆನಪುಗಳು, ಅವರ ಪುಸ್ತಕದ ನೆನಪುಗಳು, ಆ ಬರಹದಲ್ಲಿರುವಂತಹ ಆ ಸೂಕ್ಷ್ಮತೆ ನಿಮ್ಮ ಗಮನಕ್ಕೆ ಬಂದೇ ಬರುತ್ತೆ. ಪರಿಸರದ ನಡುವಲ್ಲಿರುವಂತಹ ಈ ಮನೆ, ಈ ಮನೆಯೊಳಗೆ ಕೂತ್ಕೊಂಡು ಕಾರಂತರು ಬರೀತಾ ಇದ್ರು ಅನ್ನೋದನ್ನು ಊಹಿಸ್ಕೊಳ್ಳೋಕೆ ಕೂಡ ಸಾಧ್ಯವಿಲ್ಲ. ಒಬ್ಬ ಬರಹಗಾರನಿಗೆ ಇದಕ್ಕಿಂತ ಹೆಚ್ಚು ಇನ್ನೇನು ಬೇಕು ಅನ್ನೋದನ್ನ ಈ ಮನೆಗೆ ಬಂದಾಗ ನಮಗೆ ಅರ್ಥ ಆಗುತ್ತೆ. ಬಸರಿ ಕಟ್ಟೆಯಲ್ಲಿ ಹುಟ್ಟಿ ಬೂದಿ ಕಟ್ಟೆಯಲ್ಲಿ ಮುಗಿಯುವ ಮೊದಲು ನಾವು ಓಡಾಡಿಕೊಂಡಿರುವ ಕಟ್ಟೆ ಬಾಳಿನ ಕಟ್ಟೆಯಲ್ಲವೇ ಎನ್ನುವ ಮಾತು ಪ್ರತಿ ಮನುಜರ ಬಾಳಿನಲ್ಲಿ ಸದಾ ಮಾರ್ದನಿಸ್ತಲೇ ಇರುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.